ಸೊ ನಿಮ್ಮ ಮಕ್ಳ ಬಗ್ಗೆ ಹೇಳೋದಾದ್ರೆ?
ನನ್ನ ಮಗಳು ಒಬ್ಬಳು ಡಾಟರ್ ಇದ್ದಾಳೆ. She is not married and my son is married actually. So she studied in King's College ಲಂಡನಲ್ಲಿ ಇದು ಮಾಡಿದ್ದಾರೆ. They she has done a mass communication performance art P G ಮಾಡಿದ್ದಾರೆ. Then my son studied in Monash ಯೂನಿವರ್ಸಿಟಿನಲ್ಲಿ. He he married just last year.
Hmm hmm.
She, my daughter chose to not to marry <laughs> so far. So far she does. Nowadays, you know, generation, they are like that. So ಆಯಿತು, ನಿನ್ಗೆ ಯಾವಾಗ ಮೂಡ್ ಬರುತ್ತೋ ಆವಾಗಲೇ ಮಾಡ್ಕೊ ಅಂತ ಹೇಳಿದ್ದೀನಿ ನಾನು.
ಹ್ಮ್ ಹ್ಮ್.
ಆ ರೀತಿ ಆಗಿದೆ. So they are way they say whatever your passion is there, interest is there, you can do it mummy ಅಂತ ಹೇಳ್ತಾರೆ. ತುಂಬ very supportive, both are very nice.
That's beautiful.
ಹ್ಞೂ
So ಈಗಿನ ಯುವ ಪೀಳಿಗೆ ಬಹಳಷ್ಟು ಜನ ಈ ಬಿಸ್ನೆಸ್ ಮಾಡಬೇಕು ಅಥವಾ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಮಾಡಬೇಕು.
ಹ್ಞೂ ಹೌದು. ಹ್ಞೂ
ಸೊ ಫಸ್ಟ್ ಆಲೋಚನೆ ಹೇಗಿರುತ್ತೆ ಅಂದರೆ, ಯಾವುದು ಪ್ರಾಫಿಟ್ ಆಗ್ತಾ ಇದೆ, ಯಾವ್ದ್ರಲ್ಲಿ ಜಾಸ್ತಿ ಬರ್ತಾ ಇದೆ, ಅದನ್ನು ಮಾಡಬೇಕು ಅನ್ನುವಂತಹ ಆ, ದೂರದ ಆಲೋಚನೆ ಅಂತಾನೂ ಅನ್ಬಹುದು, ಇಲ್ಲ ದುರಾಲೋಚನೆ ಅಂತಾನೂ ನಾವು ಕರಿಬಹುದು.
ಹ್ಞೂ ಕರೆಕ್ಟ್ ಕರೆಕ್ಟ್ ನೀವು ಹೇಳಿದ್ದು.
ಸೊ ಆ ಥರ ಇರುತ್ತೆ. ಸೊ ಅಂಥವ್ರಿಗೆ, because ನೀವು ಒಂದು ಒಂದು ಫಿಲ್ಮ್ನ ಮಾಡಿ ಸಕ್ಸಸ್ನ ಕಂಡಿದ್ದೀರಿ, ಸೊ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಿಮ್ಮದು ಕ್ವೆಶ್ಚನ್ ಭಾಳ ಬ್ಯೂಟಿಫುಲ್ ಆಗಿದೆ. ಇದು ರಿಯಲಿ ವೆರಿ ರಿಲೆವೆಂಟ್ ಕ್ವೆಶ್ಚನ್. ನೀವು ಹೇಳ್ದಂಗೆ ಈಗಿನ ಕಾಲದ ಮಕ್ಕಳು ತುಂಬ ಆ್ಯಂಕ್ಷಿಯಸ್, ವೆರಿ ಆ್ಯಂಕ್ಷಿಯಸ್. ಎಲ್ಲ ಕ್ವಿಕ್ ಬರಬೇಕು, ಇಮಿಡಿಯೇಟ್ ಬರಬೇಕು, ಮುಟ್ಟಿದಂಗೆ ಒಂದು ಏನೋ ಫ್ಲ್ಯಾಶಲ್ಲಿ ಬರಬೇಕು ಅಂತ ಒಂದು ಇದು ಮಾ ಅದರಿಂದ ಅವ್ರಿಗೇನಂತಂದರೆ ಏನೇನೋ ಡಿಸೈಡ್ ಮಾಡಿಬಿಡ್ತಾರೆ ಇಂಪಲ್ಸಿವ್ನೆಸ್ಸಲ್ಲಿ. ಆವಾಗ ಸಮ್ಟೈಮ್ಸ್ ಸೆಟ್ ಬ್ಯಾಕ್ ಆಗಿಬಿಡತ್ತೆ. ನಾವು ನಮಗೆ ಆ ರೀತಿ ಯಾವತ್ತೂ ಥಾಟೇ ಇರಲಿಲ್ಲ, because we know when we put a seed, ಆ ಪ್ಲ್ಯಾಂಟ್ ಆಗಲಿಕ್ಕೂ ಎಷ್ಟೊಂದು ದಿನ ಬೇಕು ಅಂತ ಒಂದು ಆ ಟೈಮಲ್ಲಿ ನಮ್ಗೆ ಅದೇ ರೀತಿ ಥಾಟ್ಸು ಇತ್ತು. ಅರ್ಜೆಂಟ್ ಬ ಮಾಡ್ತಾನೆ ಇರಲಿಲ್ಲ, ಬೇಗ ಆಗಿಬಿಡಬೇಕು, ಸ್ಟಾರ್ಟ್ ಮಾಡಬೇಕು, ಅದನ್ನು ಚೆನ್ನಾಗಿ ನೋಡ್ಕೋಬೇಕು, ಅದನ್ನು ಬೆಳೆಸಬೇಕು ಅನ್ನೋ ಒಂದು ಥಾಟ್ ಇತ್ತೇ ಹೊತ್ತು ಹೊರತು ಇಲ್ಲ ಅಂದರೆ ಇದನ್ನು ಬೇಗ ಮಾಡಿಬಿಟ್ಟು ನಾನು ಬೇಗ ಆಗಿಬಿಡಬೇಕು, ಬೇಗ ಅಚೀವ್ ಮಾಡಬೇಕು ಅಂತ ಇರಲಿಲ್ಲ ಥಾಟ್ ನಮಗೆ. ಸೊ ಅದರಿಂದ ಏನಾಗ್ತಾಯಿತ್ತು ಅಂದರೆ ಒಂದು ಪೀಸ್ಫುಲ್ಲಾಗಿ ಒಂದು ಡ್ರೀಮ್ ಫಾಲೋ ಮಾಡಿ ಚೇಸ್ ಮಾಡ್ತಿರ್ಲಿಲ್ಲ ನಾವು ಯಾವಾಗಲೂ. ಒಂದು ಅದಕ್ಕೆ ರಿಕ್ವೈರ್ಮೆಂಟ್, ನೆಸೆಸಿಟಿ ಥಿಂಗ್ಸ್ ಮಾಡ್ತಾಯಿದ್ವಿ. ಈಗ ಅದು ಅಪೋಸಿಟ್ ಆಗಿಬಿಟ್ಟಿದೆ. ಅದರಿಂದ ಏನಾಗುತ್ತೆ ಅಂದರೆ ಅದಕ್ಕೆ they see it was a for us it was a stumble upon something, we just happen to happen. But ಅದನ್ನಾದಾಗ ನಾವು ಅದನ್ನು ಪರ್ಫೆಕ್ಟಾಗಿ ಅದಕ್ಕೆ ಇದು ಮಾಡ್ತಿರ್ಬೇಕು. ಈಗ ಏನಾಗಿದೆ ಅಂತಂದರೆ ನೀವು ಹೇಳ್ದಂಗೆ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಬೇಕು ಅಂತಂದ್ಬಿಟ್ಟು ಏನೇನೇನೋ decision, wrong decision, wrong direction, ಅಥವಾ ಅವ್ರ ಹೆಲ್ತ್ನೇ ಅಪ್ಸೆಟ್ ಮಾಡ್ಕೊಂಡ್ಬಿಡ್ತಾರೆ. ಹೀಗೆಲ್ಲ ಮಾಡಿರೋದ್ರಿಂದ ಮಕ್ಕಳು ಸ್ವಲ್ಪ ಕಾಷಸ್ ಆಗಿ ಮುಂದೆ ಹೋಗಬೇಕು, ಅರ್ಜೆಂಟ್ ಪಡಬಾರ್ದು. ಅದರಲ್ಲಿ ಏನೂ ಇಲ್ಲ. ಆಮೇಲೆ after you re achieve anything, there is a nothing but a void will be there in life. ಎಷ್ಟೇ ನೀವು ಮಾಡಿ, ಏನೇ ಅಚೀವ್ ಮಾಡಿ, there is a something called always void in life. ಯಾಕೆ ಅಂತಂದರೆ ಇಷ್ಟೇನಾ, ಇದೇನಾ ಇದರಲ್ಲಿ ಅಂತ ಒಂದು ಗೊತ್ತಾಗಿ ಹೋಗ್ಬಿಡತ್ತೆ ಅದೊಂದು ಥಾಟಲ್ಲಿ. ಅದರಿಂದ ಆರಾಮಾಗಿ journey is also beautiful before the outcome ಅಂತ ಒಂದು ತಿಳ್ಕೊಂಡು ಮಾಡ್ಕೊಂಡು ಹೋಗಬೇಕು. ನಾವು ಜರ್ನಿ ಎಂಜಾಯ್ ಮಾಡಬೇಕು ಯಾವಾಗಲೂ.
ಹ್ಮ್ ಹ್ಮ್.
ಜರ್ನಿನ ಆ್ಯಂಕ್ಷಸ್ ಆಗಿ ಅಥವಾ ರೆಸ್ಟ್ಲೆಸ್ನೆಸ್ ಆಗಿ ಹೋದರೆ that will not give a good result.
ಈಗಿನ ಯುವ ಪೀಳಿಗೆಗೆ ಏನಾದರೂ ಒಂದು ಟಿಪ್ಸ್ ಕೊಡ್ತೀರಾ ಅಂದರೆ ಏನು ಟಿಪ್ಸ್ ಕೊಡ್ತೀರಿ ತಾವು?
ಅದೇ, whatever they are having, they have to lose that ಅಷ್ಟೇ ಅಲ್ವಾ? ಅದಕ್ಕೆ ನಾನು I always tell them, just calm your mind. ಇನ್ನೇನಿದೆ ಹೇಳಕ್ಕೆ ಹೇಳಿ?
ಹ್ಮ್ ಹ್ಮ್.
ಎಷ್ಟೇ ನಾವು ಹೇಳಿದ್ರು they we have to make them to calm their mind and give time to achieve anything. ತುಂಬ ಇದು ಮಾಡ್ಕೊಂಬಿಡಬೇಡಿ. ಬಟ್ ನಾ but despite of that, I say that all the youngsters are extremely talented, extremely inspirational ಇದ್ದಾರೆ, ಇಲ್ಲ ಅಂತಲ್ಲ, ತುಂಬಾ ಇದ್ದಾರೆ ಟ್ಯಾಲೆಂಟು. ಅವರು I Q ಎಲ್ಲ ಚೆನ್ನಾಗಿದೆ. ಆದರೆ ಇ ಕ್ಯೂ ಮಾತ್ರ ಸ್ವಲ್ಪ ಲೋ ಇದೆ. ಯಾಕೆ ಅಂತಂದರೆ emotionally they are very weak, but intelligence wise they are too good. ಸ್ಟೂಡೆಂಟ್ಸ್ಗಳಿಗೆ ಎಲ್ಲ ಎಕ್ಸ್ಪೋಜರ್ ಇದೆ. ನಮಗೇನಿತ್ತು exposure? Everything what we have learned is by you know trial and error method. ಕಲಿಯೋದು ಅಲ್ಲಿ ಇಲ್ಲಿ, ನಮ್ಗೆ ಯಾವ ಎಕ್ಸ್ಪೋಜರು ಇರಲಿಲ್ಲ. I have come from a very very normal background family you know My father was working in a commercial tax office as assistant commercial. So ಹಾಗಾಗಿಬಿಟ್ಟು ಎಲ್ಲಿಂದ ನಮಗೆ ಇನ್ನು ಸೋ ಮೆನಿ ಚಿ ಸಿಸ್ಟರ್ಸ್ ಎಲ್ಲ ಇರ್ತಾರೆ, ಬ್ರದರ್ಸ್ ಇರ್ತಾರೆ, ಎಲ್ಲರಿಗೂ ಒನ್ ಫ್ಯಾ ಮ್ಯಾನ್ is earning, ಎಲ್ಲ ಕಷ್ಟ ಅಲ್ವಾ? ಆದರೆ ಈಗಿನ ಮಕ್ಕಳಿಗೆ they have everything on the platter. Education ಆಗಲಿ, you know so many medias of educations are there for them. ಎಲ್ಲ ಇದು ಇದ್ದರೂ ಕೂಡ ಎಲ್ಲ ಚೆನ್ನಾಗಿದೆ. ಆದರೆ E Q they have to develop. Emotional quotient has to be strong. ಅದಕ್ಕೆ ಅದನ್ನು ನಾವು ಚೆನ್ನಾಗಿ ಹ್ಯಾಂಡ್ಲ್ ಮಾಡಬೇಕಂತ ನಾನು ಹೇಳ್ತೀನಿ.
ಸೊ ಸ್ಟೂಡೆಂಟ್ಸ್ನ ನೀವು ಸಾ ಸಾಕಷ್ಟು ಸ್ಟೂಡೆಂಟ್ಸ್ನ ನೋಡಿರ್ತೀರಿ. ಸೊ ಅವರ ಒಂದು ಮೈಂಡ್ ಗ್ರಾಫ್ನ ಬಹಳಷ್ಟು ನೀಟಾಗಿ ರೀಡ್ ಮಾಡಿರ್ತೀರಿ. ಸೊ ಹೇಗಿದ್ದಾರೆ ಈಗಿನ ಜನ್ರೇಷನ್ ಸ್ಟೂಡೆಂಟ್ಸ್ಗಳು? ಏನು ಹೇಳ್ತೀರಾ ಅವ್ರ ಬಗ್ಗೆ?
ಮುಂಚೆ ನಾವು ಫಸ್ಟ್ ಶುರು ಮಾಡಿದಾಗೆಲ್ಲ ತುಂಬ ಸ್ಟೂಡೆಂಟ್ಗಳು ಭಾಳ ಕಡೆ ಎಲ್ಲ ಅಚೀವ್ ಮಾಡಿ ಬಿಗ್ ಬಿಗ್ ಪೋಸ್ಟ್ಗಳಲ್ಲಿದ್ದಾರೆ. ಪಾಲಿಟಿಷಿಯನ್ಸ್ ಆಗಲಿ ಅಥವಾ I A S officers ಆಗಲಿ ಅಥವಾ ಬೇರೆ ಅಬ್ರಾಡಲ್ಲಿ ಹೋಗ್ಬಿಟ್ಟು ಕೀ ಪೊಸಿಷನ್ಸು ಮತ್ತು ಇಂಡಸ್ಟ್ರಿ ಹೆಡ್ಸು ಬೇಕಷ್ಟಾಗಿದ್ದಾರೆ.
ಹ್ಮ್ ಹ್ಮ್
ಯಾಕೆಂದರೆ ನಮ್ಮ ಹತ್ರ ಫಾರ್ಮಸಿ ಇದೆ, ಫಿಸಿಯೋಥೆರಪಿ ಇದೆ. All of them have moved to abroad and they have achieved a very good thing. ಈಚೀಚೆಗೂ students many, they are good, not like that. But ಕೆಲವರಿಗೆ you know they have that tendency to you know violate ಮಾಡೋದಾಗಲಿ ರೂಲ್ಸು, ಅಥವಾ ಅವ್ರಿಗೊಂಥರ ಇನ್ಫ್ಲೂಯೆನ್ಸ್ ಆಗಿಬಿಡ್ತಾರೆ, ರಾಂಗ್ ಇನ್ಫ್ಲೂಯೆನ್ಸ್ ಆಗಿಬಿಟ್ಟಿರ್ತಾರೆ. ಅವಾಗ ಅವ್ರುಗಳಿಗೆಲ್ಲ ನಾವು ಕರೆದು ಒನ್ ಟು ಒನ್ ಕೌನ್ಸಿಲಿಂಗ್ ಮಾಡ್ತೀವಿ. ಮತ್ತು ಅವ್ರಿಗೆ ಹೇಳ್ತೀವಿ, ಇದು ಇದು ಮೊಮೆಂಟ್ರಿ ಎಷ್ಟಿದೆ, ಇದು ಜಸ್ಟ್ ಟೆಂಪ್ರರಿ. ಯಾವ ರೀತಿ ಅವರು they are spoiling their not only career, how the education, family, parents, ಅವ್ರ ಹೆಲ್ತು ಎಲ್ಲ ಹೇಗಿದಾಗತ್ತೆ ಅಂತ ಒಂದು ಕೌನ್ಸಿಲಿಂಗ್ ಮಾಡಿ ಒಳ್ಳೆ ಲವ್ ಆ್ಯಂಡ್ ಅಫೆಕ್ಷನಿಂದ we can change them. We cannot make a you know kind of a strictness to the nowadays children.
hmm hmm.
They are not um, accepting all those things. We have, we have to be very kind, make them understand, give them love. ಅವಾಗ ಚೇಂಜ್ ಆಗ್ತಾರೆ.
ಸೊ ತಮ್ಮ ಇನ್ಸ್ಟಿಟ್ಯೂಷನ್, ಕೃಪಾನಿಧಿ ಇನ್ಸ್ಟಿಟ್ಯೂಷನ್ ಬಗ್ಗೆನೇ ಕೇಳೋದಾದ್ರೆ, ಯಾವ ರೀತಿ ಚೇಂಜಸ್ನ ಎಜುಕೇಷನಲ್ಲಿ ಆಗಿರಬಹುದು, ಯಾವ ರೀತಿ ಇಂಪ್ಲಿಮೆಂಟೇಷನ್ಸ್ ಆಗ್ತಾ ಇದೆ, ಸೊ ಹೇಗೆ ನಿಮ್ಮ
ಹ್ಞೂ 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 ಅದರಲ್ಲೆಲ್ಲ my husband is too good in academics and all these things. He make sure that everything is taken care. ನಂದು ಎಕ್ಸ್ಪ್ಯಾನ್ಷನ್ ಸೈಡಲ್ಲಿ ಹೋಗ್ತೀನಿ ನಾನು ಎಲ್ಲ, ಏನೋ ಲ್ಯಾಂಡ್ ಅಕ್ವೈರ್ ಮಾಡೋದು ಅಥವಾ ಅದಕ್ಕೆ ಇದು ಮಾಡೋದು, ಮತ್ತು ಇನ್ಫ್ರಾಸ್ಟ್ರಕ್ಚರ್ ಬೇಕು. ಏಕೆಂದರೆ we have to divide and do it you know both of us cannot focus on one line. ಹಾಗಾಗಿ ಅವರು he gives a complete you know ಅವರಿಗೆ ಪ್ರಾಕ್ಟಿಕಲ್ ಆಗಲಿ, ಥಿಯರಿ ಆಗಲಿ, ರಿಸರ್ಚ್ ಯೂನಿಟ್ ಆಗಲಿ, ಏನೇನು ಬೇಕು everything we provide, and we also give them a good mentors and guide. So ಹಾಗಾಗಿ ಅವರು they are doing very well, extremely good, because he's too focused on education. He wants good education. ಅವ್ರಿಗೆ ಗುಡ್ ವೈವಾ ಆಗಲಿ ಅದೆಲ್ಲ ಮಾಡ್ತಾರೆ. ಮತ್ತು ಈ ಥರ ಏನಿಲ್ಲ, ನೀವು ಕ್ಲಾಸಲ್ಲಿ ಪಾಠ ಆಗೋಯ್ತು, you can not be they any time twenty four bar seven they can ask their doubts and they can clarify. ಆ ರೀತಿ ಎಲ್ಲ ನಾವು ಇದು ಕೊಟ್ಟಿದ್ದೀವಿ.